ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏನು ವಿಷಯ ಅಂದರೆ, ಮೊದಲೆಲ್ಲ ನೂರು ವರ್ಷ, ಎಂಬತ್ತು ವರ್ಷ, ಎಪ್ಪತ್ತು ವರ್ಷ ಮಿನಿಮಮ್ ಮ್ಯಾಕ್ಸಿಮಮ್ ಬದುಕ್ತಾಯಿದ್ರು. ಆದರೆ ಅವರಿಗೆ ಯಾ ಸೆಂಟ್ರಲ್ ಏನಾದರೂ ಆಗುತ್ತೋ ಅಥವಾ ಹೆಚ್ಚು ಕಡಿಮೆ ಆಗುತ್ತೋ ಅನ್ನೋ ಭಯ ಇರ್ತಾ ಇರಲಿಲ್ಲ ತಮಗೇನೋ ರೋಗಗಳು ಬಂದು. ಆದರೆ ಇವತ್ತು ಹೆಂಗಾಗಿದೆ ಅಂದರೆ, ಒಂದು ಮೂವತ್ತು, ನಲ್ವತ್ತು, ಐವತ್ತರ ದಾಟುವಷ್ಟೊತ್ತಿಗೆ ಈ ಮನುಷ್ಯಗೆ ಯಾವುದಾದ್ರು ಹೃದಯಾಘಾತ ಆಗಿರ್ಬೋದು, ಮತ್ತು ಇನ್ನಿತರ ಯಾವುದಾದ್ರೂ ಕಾಯಿಲೆಗಳು ಬಂದು ತನ್ನನ್ನು ಮರಣ ಹೊಂದುತ್ತೀನಿ ಅಥವಾ ಸಾವು ಹೊಂದುತ್ತೀನಿ ಅನ್ನುವಂಥ ಭಯ ಜನರಲ್ಲಿ ಶುರು ಆಗಿದೆ. ಯಾಕಂದರೆ ಮೊನ್ನೆ ಮೊನ್ನೆ ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ವಯಸ್ಸಿನ ಎಲ್ರಿಗೂ ಕೂಡ ಒಂಥರ ಹೃದಯಾಘಾತವನ್ನು ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂದರೆ, ನಾವು ಆಲ್ರೆಡಿ ಹೊರಗಡೆ ಫುಡ್ ಜಾಸ್ತಿ ತಿಂತಾ ಇದ್ದೀವಿ. ಯಾವುದೋ ಒಂದು ಜಮೀನಿಂದ ಒಂದು ಹಣ್ಣು ಬರಬೇಕಾದ್ರೂ ಅಲ್ಲಿಂದ ಒಂದು ಕೆಮಿಕಲ್ ರಾಸಾಯನಿಕ ಗೊಬ್ಬರ ನೀಡಿರ್ತಾರೆ. ಅಲ್ಲಿಂದ ಹಿಡಿದು ಒಬ್ಬ ಗ್ರಾಹಕನ ಕೈ ತಲುಪುವವರೆಗೂ ಕೂಡ ಆ ಹಣ್ಣಿಗೆ, ತರಕಾರಿ ಆಗಲಿ ಎಲ್ಲದಕ್ಕೂ ಕೂಡ ಕೆಮಿಕಲ್ನಿಂದ ಇದು ಮಾಡ್ತಾರೆ ಆಯ್ತಾ. ಏನು ಕೆಮಿಕಲ್ನಿಂದ. ಹಾಗಾಗಿ ಮನುಷ್ಯನಿಗೆ ತನ್ನ ಆಯಸ್ಸು ಯಾವತ್ತು ಮುಗ್ದೋಗುತ್ತೋ ಅಂತ ಅವನಿಗೆ ಕೂಡ ಖಾತ್ರಿ ಇಲ್ಲ. ಆ ಥರ ಆಗ್ಬಿಟ್ಟದ ಲೈಫ್.